ಜೈ ಹಿಂದ್. ಎಲ್ಲ ಫೈಟರ್ಸ್ಗಳಿಗೆ ಜೈ ಹಿಂದ್. ಇವತ್ತಿನ ದಿನದ ಮೊದಲನೇ ಬ್ಯಾಚಿನ ವಿಡಿಯೋ. ಬಹಳಷ್ಟು ಮಳೆ ಆದ ಕಾರಣ ವಿದ್ಯಾರ್ಥಿಗಳನ್ನು ಸ್ವಲ್ಪ ಲೇಟಾಗಿ ಬಿಟ್ಟಿದ್ದಾರೆ. ನಿನ್ನೆ ಐದೂವರೆ ಅನುಗುಣದ ಬಿಟ್ಟಿದ್ದರು, ಆದರೆ ಇವತ್ತು ಏಳು ಗಂಟೆ ಆಯಿತು. ಈಗ ತಾನೇ ಮೊದಲನೇ ಬ್ಯಾಚಿನ ವಿಡಿಯೋ ಬಿಟ್ಟಿದ್ದಾರೆ ನೋಡ್ರಿ, ಮೊದಲನೇ ಬ್ಯಾಚಿನ ಬಿಟ್ಟಿದ್ದಾರೆ. ಈಗ ನೀವು ನೋಡ್ತಿರ್ಬೋದು ವಿದ್ಯಾರ್ಥಿಗಳೇ, ಭಾಳಷ್ಟು ಚೆನ್ನಾಗಿ ಓಡ್ತಿದ್ದಾರೆ ಎಲ್ಲ ವಿದ್ಯಾರ್ಥಿಗಳು. ನೀವು ನೋಡ್ತಿರ್ಬೋದು, ಮಳೆ ಭಾಳಷ್ಟು ಆಗೈತ್ರಿ, ಆದ ಕಾರಣ ಲೇಟ್ ಮಾಡಿಬಿಟ್ಟಿದ್ರಿ. ಎಲ್ಲ ಗ್ರೌಂಡ್ದು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋತ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಈಗ ಒಂದು ನಷ್ಟ ಉಂಟಾಗೈತಿ. ಯಾಕಂದ್ರೆ ಪಾಪ ರಾಡಿ ಒಳಗೆ ಓಡ್ಬೇಕು ಎಲ್ಲರೂ. ನೋಡ್ತಿರ್ಬೋದು ನೀವು ರಾಡಿ ಒಳಗೆ ಯಾವ ಥರ ಅವ್ರ ಕಾಲುಗಳು ಸ್ಟೆಪ್ಗಳು ನೋಡ್ರಿ, ನೀವು ಒಂದೊಂದು ಗಮನಿಸ್ರಿ, ಕಾಲ್ಗ ಸ್ಟೆಪ್ಗಳು ನೋಡ್ರಿ ಯಾವ ಥರ. ಯಾಕಂದ್ರೆ ಎಷ್ಟೊಂದು ಅವ್ರು ಎನರ್ಜಿ ಇದ್ರೂ ಕೂಡ ಅಲ್ಲಿ ಮಳೆ ಒಳಗೆ ಅವ್ರಿಗೆ ಓಡಕ್ಕೆ ಆಗವಲ್ತ. ಯಾಕಂದ್ರೆ ಗ್ರೌಂಡ್ ಎಲ್ಲ ಪೂರಾ ಹಸಿ ಆಗೈತಿ, ಆದ ಕಾರಣ ಯಾರಿಗೂ ಓಡಕ್ಕೆ ಆಗವಲ್ತ. ಇದು ಮೊದಲನೇ ಬ್ಯಾಚಿನ ವಿಡಿಯೋ. ಏಳು ಗಂಟೆ ಆಯಿತು, ಈಗ ತಾನೇ ಈಗ ಬಿಟ್ಟರು. ಯಾಕಂದ್ರೆ ಪಾಪ ನಶಕಿನಾಗ ನಾಲ್ಕು ಗಂಟೆಯಿಂದ ಅವ್ರ ಪ್ರೊಸೆಸ್ ಸ್ಟಾರ್ಟ್ ಐತ್ರಿ. ನಶಕಿನಾಗ ನಾಲ್ಕು ಗಂಟೆ ಫುಲ್ ಜೋರ್ದಾರ್ ಮಳೆ ಇತ್ತು, ಆದರೂ ಅವ್ರಿಗೆ ರಿಪೋರ್ಟಿಂಗ್ ಟೈಮ್ ಅವತ್ತು ಆಗೈತೆ, ಏನು ಮಾಡಕ್ಕೆ ಬರಲಿಲ್ಲ. ಮಳೆ ಒಳಗನ ಪಾಳೆ ಹಚ್ಚಿ ಇವತ್ತು ಪಾಪ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಒಂಥರ ನಷ್ಟ ಆಗೈತಿ. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ನೋಡ್ರಿ ಬರಗಾಲಿನ ಓಡ್ಲಕತ್ತಾರ, ಯಾರು ಕೂಡ ಶೂಸ್ ಹಾಕೊಂಡಿಲ್ಲ. ಆಲ್ಮೋಸ್ಟ್ಲಿ ನೀವು ನೋಡ್ತಿರ್ಬೋದು ಶೂಸ್ ಕಾಣಿಸಂಗಿಲ್ಲ. ನಾವು ಜೂಮ್ ಹಾಕಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀವಿ ವಿಡಿಯೋನ. ಎಲ್ಲ ವಿದ್ಯಾರ್ಥಿಗಳನ್ನ ಗಮನಿಸ್ರಿ, ನೂರ್ ನೂರು ಹುಡುಗರನ್ನ ಬಿಡ್ಲಕತ್ತಾರ, ಕೌಂಟ್ ಮಾಡಿ ನೂರು ಹುಡುಗರನ್ನ ಬಿಡ್ಲಕತ್ತಾರ, ಕೌಂಟ್ ಮಾಡಿ ನೂರು ವಿದ್ಯಾರ್ಥಿಗಳನ್ನ ಬಿಡ್ಲಕತ್ತಾರ. ನೀವು ನೋಡ್ತಿರ್ಬೋದು ನೋಡಿ ಯಾವ ಥರ ಓಡ್ಲಕತ್ತಾರ ನೋಡ್ರಿ. ಮುಂದ್ಗಡೆ ವಿದ್ಯಾರ್ಥಿಯನ್ನ ಗಮನಿಸ್ರಿ, ಅವನ ಕಡೆ ಫುಲ್ ಎನರ್ಜಿ ಇದ್ರೂ ಕೂಡ ಮಳಿ ಒಳಗೆ ಓಡೋಕ್ಕಾಗವಲ್ತ್ರಿ. ರನ್ನಿಂಗ್ ಎಲ್ಲರದು ಒಂದು ಲೆವೆಲ್ದಾಗ ಸ್ಲೋನ್ ಐತಿ, ಸ್ಪೀಡ್ ಯಾರ್ದು ಇಲ್ಲ. ಯಾಕಂದ್ರೆ ಸ್ಪೀಡ್ ಓಡ್ಲಕತ್ತಾರ ಮಳಿ ಒಳಗೆ ಅಷ್ಟೊಂದು ಗ್ರಿಪ್ ಸಿಗುವಲ್ತ ಅವ್ರಿಗೆ. ನೀವು ನೋಡ್ರಿ ಯಾವ ಥರ ಓಡಬೇಕು ಮುಂಬರುವಂಥ ವಿದ್ಯಾರ್ಥಿಗಳು, ನೀವು ಯಾವ ಥರ ಓಡಬೇಕು ಅನ್ನೋದು. ಸ್ಟಾರ್ಟಿಂಗ್ದಾಗ ಸ್ಪೀಡ್ ಓಡ್ರೆ ಏನೂ ಉಪಯೋಗ ಇಲ್ಲ, ಹಂಗಂತೇಳಿ ಲಾಸ್ಟ್ ಉಳಿದ್ರೂ ಏನೂ ಉಪಯೋಗ ಇಲ್ಲ. ಹಿಂದ್ಗಡೆ ಇದ್ದಂಥವ್ರನ್ನ ತೆಗೆದು ಒಳಗೆ ಹಾಕೊಳಕತ್ತಾರ ನೋಡ್ರಿ, ಅಲ್ಲಿ ಒಳಗೆ ಜಗಲಾಕತ್ತಾರ. ಹಿಂದ್ಗಡೆ ಇದ್ದ ನೀವು ಗಮನಿಸ್ಬೋದಲ್ಲ, ಲಾಸ್ಟ್ ಒಳಗೆ ಗಮನಿಸ್ಬೋದು. ಅವ್ರನ್ನ ಕರ್ಕೊಂಬಂದು ಒಳಗೆ ಕಟ್ಕಟ್ಟಿ ಒಳಗೆ ನಿಲ್ಲಿಸ್ಲಾಕತ್ತಾರ. ಅಲ್ಲಿ ಸಾಬ್ ಒದರ್ಲಾಕತ್ತಾನ, ಯಾರು ಹಿಂದ್ಗಡೆ ಉದ ಉಳ್ದಾರಲ್ಲ ಅವ್ರನ್ನೆಲ್ಲ ತೆಗೆದು ಕಟ್ಕಟ್ಟಿ ಒಳಗೆ ನಿಂದ್ರಸತಿ ಹೇಳತ್ತಾನ. ಅಲ್ಲಿ ಸಾಬ್ ಮೈಕ್ ಒಳಗೆ ಒದರ್ಲತ್ತಾನ. ಲ್ಯಾಪ್ ತ್ರೀ ಅಂತ ಹೇಳತ್ತಾನ ನೋಡ್ರಿ, ಯಾರು ಕನ್ಫ್ಯೂಸನ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅವಾಗ ರೌಂಡ್ ತ್ರೀ ರೌಂಡ್ ತ್ರೀ ಅಂತ ಹೇಳ್ತಿದ್ರು, ಈಗ ಲ್ಯಾಪ್ ತ್ರೀ ಲ್ಯಾಪ್ ತ್ರೀ ಅಂತ ಹೇಳತ್ತಾರ. ಅಂದ್ರೆ ಮೂರನೇ ರೌಂಡ್ ಸ್ಟಾರ್ಟ್ ಆಯ್ತು. ಈಗ ಎರಡು ರೌಂಡ್ ಕಂಪ್ಲೀಟ್ ಆದು ಮೂರನೇ ರೌಂಡ್ ಸ್ಟಾರ್ಟ್ ಆಯ್ತು. ಅಲ್ಲಿ ವಿದ್ಯಾರ್ಥಿಗಳು ನೀವು ಗಮನಿಸ್ರಿ, ಅಲ್ಲಿ ಮುಂದ್ಗಡೆ ಬರ್ಲತ್ತಾರ ನೋಡ್ರಿ. ಆ ಗ್ರೂಪ್ ಮನಗಂಡ ಅದ್ಭುತವಾಗಿ ಓಡ್ಲಾಕತ್ತೈತಿ ನೋಡ್ರಿ, ಎಲ್ಲರೂ ಗಮನಿಸ್ರಿ.
ರನ್ನಿಂಗ್ ಓಡ್ಬೇಕಾದ್ರೆ ಯಾವತ್ತು ಸೆಂಟ್ರ್ ಒಳಗಿರಿ. ಸ್ಟಾರ್ಟಿಂಗ್ದಾಗ ಸ್ಟಾರ್ಟಿಂಗ್ದಾಗ ಮುಂದ್ಗಡೆ ಯಾರು ಜಗಕ್ಕೆ ಹೋಗ್ಬೇಡ್ರಿ. ಮುಂದ್ಗಡೆ ಓಡ್ರಿಪ್ಪ ಅಂತಂದ್ರೆ ನಿಮಗೆ ಫುಲ್ ಎನರ್ಜಿ ಇರ್ತೈತಿ. ಅವಾಗ ಏನು ನಿಮಗೇನು ತ್ರಾಸ ಆಗ್ತಿರಂಗಿಲ್ಲ. ಫುಲ್ ಜಗ್ತೀರಿ, ಆಮೇಲೆ ಎರಡನೇ ರೌಂಡ್ ನಿಂತು ಬಿಡ್ತೀರಿ. ಆ ಥರ ಯಾರು ತಪ್ಪುಗಳನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ನಾರ್ಮಲ್ ಆಗಿ ಇಟ್ಕೋರಿ ಫಸ್ಟ್ನೇದಕ್ಕೆ. ಎಲ್ಲರೂ ಸೆಂಟ್ರದಾಗಿರ್ಬೇಕು. ಮಧ್ಯದಾಗಿದ್ರಪ್ಪ ಅಂತಂದ್ರೆ ನೀವು ನೋಡ್ರಿ ಮುಂದೆ ಆಮೇಲೆ ಫೇಸ್ ಮಾಡ್ಬೋದು. ಜಾಸ್ತಿ ಏನು ನಿಮಗೆ ತ್ರಾಸ ಆಗ್ತಿರಂಗಿಲ್ಲ. ತ್ರಾಸ ಆಗೋದು ಒಂದೇ ರೌಂಡ್, ಒಂದು ರೌಂಡ್ ತ್ರಾಸ ಮಾತ್ರ ಆಕೈತಿ. ಯಾಕಂದ್ರೆ ಬಾಡಿ ಹೀಟ್ ಆಗೋ ಮಟ್ಟ. ಬಾಡಿ ಹೀಟ್ ಆತ್ಪ ನಿಮ್ಗೊಳಗೆ ಒಂದು ಹಾರ್ಮೋನ್ಸ್ ಬಿಡುಗಡೆ ಆಗ್ತೈತಿ. ಗಾ ಹೆಂಗೆ ಬಾಡಿ ಹೀಟ್ ಆಗೋ ಮಟ್ಟ ಅಷ್ಟ ತಾನೇ ಹೋಗೈತೆ ಆಮೇಲೆ ಗಾಡಿ. ಓಕೆ, ಯಾರು ಅಂಜಾಕ್ ಹೋಗ್ಬೇಡ್ರಿ. ಆರಾಮ್ ಸರಿ ಆರು ನಿಮಿಷ ಹದಿನೈದು ಸೆಕೆಂಡ್ ತನಕ ಹಿಡ್ಲಾಕತ್ತಾರ, ಯಾರು ಕೂಡ ಅಂಜಾಕ್ ಹೋಗ್ಬಾರ್ದು. ಓಕೆ, ನೀವು ಗಮನಿಸ್ರಿ ಯಾವ ಥರ ಈ ವಿದ್ಯಾರ್ಥಿಗಳು ಎಷ್ಟು ಚಂದ ಓಡ್ಲಾಕತ್ತಾರ ನೋಡ್ರಿ. ಗ್ರೂಪ್ ಗ್ರೂಪ್ಗಳಿತ್ಲೇನೋ ಓಡ್ಲಾಕತ್ತಾರ, ಯಾರು ತ್ರಾಸ ತಗೊಂಡ ಓಡ್ಲಾಕತ್ತಿಲ್ಲ. ಓಡಾಕು ಕೂಡ ವಿದ್ಯಾರ್ಥಿಗಳು ಆಗುವಲ್ತ. ರಾತ್ರಿ ಎಲ್ಲ ರಾಯಚೂರೊಳಗೆ ಫುಲ್ ಮಳೆ ಆಗಿಬಿಟ್ಟೈತಿ. Good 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 good, ಶಬಾಷ್ ಶಬಾಷ್ ಶಬಾಷ್, very good very good very good ತಮ್ಮ, ವೆರಿ ಗುಡ್. ಭಾಳಷ್ಟು ಚೆನ್ನಾಗಿ ಓಡ್ಲಾಕತ್ತಾರ ನೋಡ್ರಿ ವಿದ್ಯಾರ್ಥಿಗಳು. ಅಲ್ಲಿ ಹಿಂದ್ಗಡೆ ಇದ್ದಂಥವ್ರನ್ನ ಏನೈತಿ ತೆಗೆದು ಅಲ್ಲಿ ಒಳಗಡೆ ನಿಲ್ಲಿಸ್ಲಾಕತ್ತಾರ. ಎರಡು ಕಡೆ ಮಾಡ್ಯಾರ ನೋಡ್ರಿ ಅದ್ರನ್ನ ತೆಗೆದು ಒಳಗಡೆ ನಿಲ್ಲಿಸುವಂಥವ. ಈ ದಂಡಿಗೊಂದೈತಿ, ಆ ದಂಡಿಗೊಂದೈತಿ. ಯಾಕಂದ್ರ ಅಲ್ಲಿ ರನ್ನಿಂಗ್ ಯಾರು ಹಿಂದ್ಗಡೆ ಉಳಿದಿರ್ತಾರಲ್ಲ ಅಲ್ಲಿ ಜಗ್ತಾರ. ಎರಡು ಕಡೆ ಒಳಗೆ ಜಗ್ ಜಗ್ ಒಳಗೆ ಹಾಕೋತಾರ. ಲಾಸ್ಟ್ ರೌಂಡ್ ಬರ್ಲಾತಾರ ನೋಡ್ರಿ ಅಲ್ಲಿ ತಮ್ಮ. ಇಬ್ಬರು ವಿದ್ಯಾರ್ಥಿಗಳು ನೋಡ್ರಿ ಎಷ್ಟು ಚಂದ ಅದ್ಭುತವಾಗಿ ಓಡ್ಲಾಕತ್ತಾರ ಇಲ್ಲಿ ಇಬ್ಬ ಇಬ್ಬರು ವಿದ್ಯಾರ್ಥಿಗಳು. ನೀವು ಗಮನಿಸ್ರಿ ಅವ್ರನ್ನ ನೋಡಿ ಎಷ್ಟು ಅದ್ಭುತವಾಗಿ ಓಡ ಲೆಂತ್ ನೋಡ್ರಿಪ್ಪ ಹಿಂದಿನ ಒಂದು ಹೆಂಗೈತಿ. ಅವ ಇವನ್ ಹಿಂದೆ ಹೋಗಿತಾನ ನೋಡ್ರಿ ಸದ್ದ. ಯಾಕಂದ್ರೆ ಲೆಂತನ ಹಂಗದಾವ ತಮ್ಮನು. ಭಾಳ ಎಫರ್ಟ್ ಹಾಕಿ ಓಡ್ಲಾಕತ್ತಾರ. ಮಳಿ ಒಳಗೆ ಕಾಲು ಜರ್ಲಾಕತ್ತಾವ ಅಂದ್ರೂ ಎಫರ್ಟ್ ಹಾಕಿ ಓಡ್ಲತ್ತಾರ. ಎಲ್ಲರೂ ಶೂಸ್ ಹಾಕೊಂಡಿಲ್ಲ ಅಲ್ಲಿ ಯಾರು ಆಲ್ಮೋಸ್ಟ್. ಎಲ್ಲರೂ ಫೈವ್ ಪರ್ಸೆಂಟ್ ಶೂಸ್ನ ಹಾಕಿದ್ದಾರೆ. ಎಲ್ಲರೂ ಶೂಸ್ ಕಳೆದ್ಬಿಟ್ಟು ಓಡ್ಲಾಕತ್ತಾರ. ಗಮನಿಸ್ರಿ ಇಲ್ಲಿ ಗಮನಿಸ್ರಿ. ಲಾಸ್ಟ್ ಕಡೆ ಇದ್ದಂಥ ವಿದ್ಯಾರ್ಥಿಗಳು ಏನೋ ಅಲ್ಲಿ ಬರ್ಲಾಕತ್ತಾರ ಇವ್ರು ನೋಡ್ರಿ. ಎರಡು ನೂರು ಮೀಟರ್ ಪರ್ ಕೆಟ್ಟ ನೋಡ್ರಿ. ಎರಡು ಎರಡೂವರೆ ನೂರು ಮೀಟರ್ ಪರ್ ಕೆಟ್ಟಾರ ಇವ್ರು ಇಬ್ಬರು ವಿದ್ಯಾರ್ಥಿಗಳು. ಬೆಂಕಿ ರನ್ನಿಂಗ್ ನೋಡ್ತಮ್ಮ. ಈಗ ಸದ್ಯ ಸಾಬ್ಗಳು ಒದರ್ತಾರ ನೋಡ್ರಿ. ಗಮನಿಸ್ಬೋದ್ರಿ ನೀವು ಟೈಮ್ನ. ವೆರಿ ಗುಡ್ ತಮ್ಮ, very good very good very good. Group one ಅಂತ ಒದರತಾನ. ಗ್ರೂಪ್ ಟು ಒದರತಾನ. ಈಗ ನೋಡ್ರಿ ಇದು ಮೂವತ್ತ್ಮೂರು ಸೆಕೆಂಡ್ ಆಗ್ಯದ, ಅದು ಗ್ರೂಪ್ ಟು ಸ್ಟಾರ್ಟ್ ಆಗೈತ. ಟೈಮಿಂಗ್ ನೋಡ್ರಿ ಒಂದೊಂದು ಸರ್ತಿ ಕಡಿಮೆ ಹಿಡ್ಲತ್ತಾನ. ಆರು ನಿಮಿಷ ಒಳಗಡೆ ಸ್ಟಾಪ್ ಮಾಡ್ಲಾಕತ್ತಾನ. ಯಾರು ಭಯ ಬೀಳಕ್ ಹೋಗ್ಬೇಡ್ರಿ. ರನ್ನಿಂಗ್ನ ಪ್ರಾಕ್ಟೀಸ್ ಮಾಡಿದ್ರಂದ್ರೆ ಯಾರು ಭಯ ಬೀಳಕ್ ಹೋಗ್ಬೇಡ್ರಿ. ಓಕೆ, ಗ್ರೂಪ್ ತ್ರೀ ಸ್ಟಾರ್ಟ್ ಆಗ್ಯದ. ನೀವು ಟೈಮ್ನ ಗಮನಿಸ್ಬೋದು. ಇಲ್ಲಿ ನೋಡಿ ವಿಡಿಯೋ ಏನು ನೋಡತ್ತಾರ ಕರೆಕ್ಟ್ ಟೈಮಿಗೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಗ್ರೂಪ್ ಫೋರ್ ಸ್ಟಾರ್ಟ್ ಆಗ್ಯದ. ಗ್ರೂಪ್ ಫೋರ್ ಸ್ಟಾರ್ಟ್ ಆಗ್ಯದ. ಸ್ಟಾಪ್ ಭಯ ಬೀಳಂಗಿಲ್ಲ. ಹಿಂದೆ ಗ್ರೂಪ್ ಫೋರ್ ಫೇಲ್ ಅಂತ ಹೇಳತ್ತಾನ, ಸ್ಟಾಪ್ ಮಾಡಿದಾನ ನೋಡ್ರಿ. ಆರು ಹದಿನೈದು ಕರೆಕ್ಟ್ ಆರು ಹದಿನೈದರ ತನಕ ಹಿಡಿದಿದ್ದಾನ. ಏನು ಯಾರು ಭಯ ಬೀಳುವಂಥ ಅವಶ್ಯಕತೆನೇ ಇರೋದಿಲ್ಲ, ಅರ್ಥ ಆಯ್ತಾ? ಯಾರು ಧೈರ್ಯದಿಂದ ಓಡ್ತೀರಿ ಆರು ಹದಿನೈದರ ತನಕ ಹಿಡ್ದಾನ. ಈ ವಿಡಿಯೋದ ಕರೆಕ್ಟ್ ಟೈಮ್ಗೆ ಸ್ಟಾರ್ಟ್ ಮಾಡಿದ್ದು, ಕರೆಕ್ಟ್ ಟೈಮಿಗೆ ನೀವು ಆರು ಹದಿನೈದಕ್ಕೆ ಫೇಲ್ ಅಂತ ಹೇಳಿದಾನ. ಓಕೆ, ಭಾಳಷ್ಟು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಇಲ್ಲಿ ಫೇಲ್ ಆದಂಥ ವಿದ್ಯಾರ್ಥಿಗಳು ಇಲ್ಲಿ ನಿಂತಿದ್ದಾರೆ ನೋಡಿ, ಎರಡು ಕಡೆ ನಿಂತಿದ್ದಾರೆ, ಇಲ್ಲಿ ನಿಂತಿದ್ದಾರೆ, ಆಚೆ ಕಡೆನೂ ನಿಂತಿದ್ದಾರೆ. ನೀವು ನೋಡ್ತಿರ್ಬೋದು ವಿದ್ಯಾರ್ಥಿಗಳನ್ನ. ಇಷ್ಟೊಂದು ಜನ ವಿದ್ಯಾರ್ಥಿಗಳು ಇನ್ನೂ ಬರ್ಲಾಗತ್ತಾರ ಗ್ರೌಂಡ್ನಿಂದ ಹೊರಗಾಸಿ. ಇನ್ನು ಭಾಳಷ್ಟು ವಿದ್ಯಾರ್ಥಿಗಳು ಫೇಲ್ ಆಗ್ಲತ್ತಾರ ಪಾಪ. ಅದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿ ಆಗಿರುವಂಥ ನಿನ್ನೆ ಆಗಿರುವಂಥ ಮಳೆ. ಯಾಕಂದ್ರೆ ನೀನು ಇಷ್ಟೊಂದು ವಿದ್ಯಾರ್ಥಿಗಳು ಫೇಲ್ ಆಗಿದ್ದಿಲ್ಲ, ಇವತ್ತು ಭಾಳ ವಿದ್ಯಾರ್ಥಿಗಳು ಪಾಪ ರಾಡಿ ಆಗಿರೋ ಕಾರಣದಿಂದ ಭಾಳಷ್ಟು ವಿದ್ಯಾರ್ಥಿಗಳನ್ನು ಕೂಡ ಫೇಲ್ ಆಗ್ಲತ್ತಾರ. ನೀವು ಏನು ಮಾಡ್ರಿ, ಮುಂದೆ ರನ್ನಿಂಗ್ ಮಾಡೋರು ಇದ್ರಂದ್ರೆ ಮುಂದೆ ಇಲ್ಲಿ ಬ್ಯಾಚ್ ಒಳಗೆ ನೀವು ಪಾಳೆ ಹಚ್ಚೋತ್ ಮುಂದನ ಒಂದು ಎರಡು ಬ್ಯಾಚ್ ಬಿಟ್ಟು ಕುಂದ್ರಿ. ಯಾಕಂದ್ರೆ ಒಂದನೇ ಬ್ಯಾಚ್ ಎರಡನೇ ಬ್ಯಾಚ್ ಓಡ್ರಿ ಅಂದ್ರೆ ಗ್ರೌಂಡ್ ಎಲ್ಲ ಫುಲ್ ಡ್ರೈ ಆಗಿಬಿಡ್ತೈತಿ. ಈಗ ಇವ್ರು ಓಡ್ರೆ ಇನ್ನೊಂದು ಬ್ಯಾಚ್ ಓಡ್ತೈತಿ, ಗ್ರೌಂಡ್ ಎಲ್ಲ ಪೂರಾ ಡ್ರೈ ಆಗಿಬಿಡ್ತೈತಿ. ಹೌದಾ? ಮೂರನೇ ಬ್ಯಾಚ್ ಓಡೋರಿಗೆ ಅನುಕೂಲ ಭಾಳಷ್ಟು ಆಗ್ತೈತಿ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಎರಡನೇ ಬ್ಯಾಚ್ದಾಗ ಸಿಗೋಣ. ಜೈ ಹಿಂದ್.